ನಮ್ಮ ಕೊಟ್ರೇಶು ತಬಲ ನುಡಿಸುವಾಗ ಕೈಯೆಲ್ಲ ಹಿಂಗೆ ಹಿಂಗೆ ಮಾಡ್ಕೋತಾರಲ್ಲ, ಯಾಕೆ ಹೇಳಿ? ಹಿಂಗೆಲ್ಲ ಮಾಡದಿದ್ರೆ ನುಡ್ಸೋಕ್ಕಾಗಲ್ಲ ಅಂತ. ನಿಮ್ಗೊಂದು ಪ್ರಸಂಗ ಹೇಳ್ತೀನಿ. ನೀವು ಎಳ್ನೀರು ತಗೊಳಕ್ಕೆ ಹೋಗ್ತೀರಲ್ವ, ಅವನೊಂದು ರಾಶಿ ನೂರಾರು ಎಳ್ನೀರು ಗುಡ್ಡೆ ಹಾಕೊಂಡು ಕೂತಿರ್ತಾನೆ. ನೀವೊಂದು ಹದವಾಗಿರೋ ಎಳ್ನೀರು ಕೊಡಿಯಪ್ಪ ಅಂದ್ರೆ ಅವನು ಒಂದು ಏಳೆಂಟು ಟಪ್ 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 ಅಂತ ಕುಟ್ತಾನೆ. ಆಮೇಲೆ ಅದು ಯಾವುದೋ ಒಂದು ತೆಗೆದು ಕೊಚ್ಚಿ ಕೊಡ್ತಾನೆ. ಅವನ ಮಗ ಇದನ್ನು ನೋಡ್ತಾ ಇದ್ದ. ಈ ಕುಟ್ಟಿದ್ರೆ ಎಳ್ನೀರು ಹದವಾಗಿದೆ ಅಂತ ಹೆಂಗೆ ಗೊತ್ತಾಯ್ತದ ನಮ್ಮ ಅಪ್ಪಂಗೆ ಅಂತ. ಅದಕ್ಕೆ ಅವ್ರ ಅಪ್ಪನ ಕೇಳ್ದ, ಯಾರು ಗಿರಾಕಿ ಇಲ್ಲದೆ ಇದ್ದಾಗ, ಅಪ್ಪ ಟಪ್ ಟಪ್ ಅಂತ ಕುಟ್ಟಿದ್ರೆ ಇದೇ ಎಳ್ನೀರು ಹದವಾಗದೆ ಅಂತ ಹೆಂಗೆ ಗೊತ್ತಾಯ್ತದೆ ಎಲ್ಲ. ಅವ್ರ ಅಪ್ಪ ಹೇಳ್ದ, ಯಾವ ನನ್ನ ಮಗನಿಗೆ ಗೊತ್ತಾಯ್ತದೋ, ಸುಮ್ಮನೆ ಜನ ನಂಬ್ಕೊಳ್ಳಿ ಅಂತ ಒಂದು ಏಳೆಂಟು ಕುಟ್ಟಬೇಕಷ್ಟೇ, ಯಾವ್ದಾನ ಒಂದು ಎತ್ತು ಕೊಡಬೇಕು, ಏನು ಉಳ್ದವ್ನೆಲ್ಲ ನಾವೇನು ಮನೆಗೆ ತಗೊಂಡೋಯ್ತೀವಿ ಅಂತ. ಹಂಗೆ ಈ ಕೊಟ್ರೇಶು ಜನ ನಂಬಲಿ ಅಂತ ಹಿಂಗೆ ಹಿಂಗೆಲ್ಲ ಮಾಡೋದು. ಹಂಗೆ ಮಾಡದೇ ಇದ್ರೂ ಮಾಡ್ಬೋದು ಅದೆಲ್ಲ, ಸುಮ್ಮನೆ ಭಾಳ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಅನ್ಬೇಕಲ್ಲ. ಅದಕ್ಕೆ ನಮಗೆ ಬಹಳ ದೊಡ್ಡ ಸಂತೋಷ ಏನಂದರೆ, ಈ ಥರ ಹಾಸ್ಯಗೋಷ್ಠಿಗಳೆಲ್ಲ ನಡೆಸುವಾಗ, ಹಾಸ್ಯೋತ್ಸವ ನಡೆಸುವಾಗ ಖುಷಿಯಾಗೋದೇನೆಂದರೆ, ನಮ್ಮೆದುರಿಗೆ ಅಷ್ಟೂ ನಗು ಮುಖಗಳಿರ್ತವೆ, ಇನ್ನು ಎಲ್ಲಿಯೂ ಸಿಗೋದಿಲ್ಲ ಆ ಥರ. ಅಷ್ಟೂ ಜನ ನಗ್ತಾ ಇರ್ತಾರೆ. ನಗುವಾಗ ಮುಖ ಭಾಳ ಸುಂದರವಾಗಿರ್ತವೆ, ಅದು ನೋಡೋಕೆ ಚಂದ. ಜಿ ಪಿ ರಾಜರತ್ನಂ ಸೆಂಟ್ರಲ್ ಕಾಲೇಜಲ್ಲಿ ಮೇಷ್ಟ್ರಾಗಿದ್ದಾಗ ಯಾರೋ ಹೇಳಿದ್ರಂತೆ, ಸರ್ ಈ ಹಂಸಕ್ಷೀರ ನ್ಯಾಯ ಅಂತಾರಲ್ಲ ಸರ್, ಏನು ನಿಮ್ಮ ಕನ್ನಡದ ಕವಿಗಳು ಬರೀ ಸುಳ್ಳು ಸುಳ್ಳು ಹೇಳ್ತಾರೆ ಸರ್, ಹಂಸಕ್ಷೀರ ನ್ಯಾಯ ಅಂತ ನಿಜವಾಗ್ಲೂ ಇದೆಯಾ? ಅದೇನೋ ಹಂಸ ಪಕ್ಷಿ ಮುಂದೆ ಹಾಲನ್ನು ನೀರನ್ನು ಬೆರೆಸಿಟ್ರೆ ಅದು ಹಾಲನ್ನು ಮಾತ್ರ ಸ್ವೀಕರಿಸಿ ನೀರನ್ನು ಮಾತ್ರ ಬಿಟ್ಬಿಡ್ತದೆ. ಲೋಕೋಕ್ತಿ ನ್ಯಾಯಗಳಿವೆ ನಮ್ಮಲ್ಲಿ. ಹಾಲನ್ನು ಸ್ವೀಕರಿಸಿ ನೀರನ್ನು ಬಿಟ್ಬಿಡ್ತದೆ ಅಂತ ನಿಜನಾ ಅದು? ರಾಜರತ್ನ ಹೇಳಿದ್ರಂತೆ, ನಿಜ ಕಣೋ, ಹಂಸ ಪಕ್ಷಿಯ ಮುಂದೆ ಹಾಲನ್ನು ನೀರನ್ನು ಬೆರೆಸಿಟ್ರೆ ಅದು ಹಾಲನ್ನು ಮಾತ್ರ ಸ್ವೀಕರಿಸಿ ನೀರನ್ನು ಬಿಟ್ಬಿಡ್ತದೆ. ಅವನು ಹೇಳ್ದ, ಸರ್ ಚಾಲೆಂಜ್ ಚಾಲೆಂಜು ಸರ್, ನಾನು ಒಂಚೂರು ನೀರು ಬೆರೆಸಿರೋ ಹಾಲು ತಗೊಂಬರ್ತೀನಿ, ಒಂದು ಹಂಸ ಪಕ್ಷಿ ತಗೊಂಬರೋಣ, ಇಡ್ತೀನಿ, ಅದು ಹಾಲನ್ನು ಕುಡಿದು ನೀರು ಬಿಟ್ಬಿಡ್ತದೋ ಅಂದ. ರಾಜರತ್ನ ಹೇಳಿದ್ರು, ಖಂಡಿತ ಬಿಡ್ತದೆ, ಸ್ವಲ್ಪ ಹೊತ್ತಾದ್ಮೇಲೆ ಬಿಡ್ತದೆ ಅಂದ್ರಂತೆ. ನೀನು ಅಲ್ಲೇ ಬಿಡಬೇಕು ಅಂದರೆ ಆಗಲ್ಲ, ಅದು ಎಲ್ಲೋ ಬಿಡ್ತದೆ, ಅಲ್ಲಿ ಕಾಯ್ಬೇಕಷ್ಟೇ. ನಾವು ಯಾವಾಗಲೂ ಕೊನೆಯಲ್ಲಿ ಹೇಳೋದೊಂದು ಮಾತು, ಸುಖ, ಸಂತೋಷ, ಸಮಾಧಾನ, ಸಂತೃಪ್ತಿ ಇವೆಲ್ಲ ಹೊರಗಿನ ವಸ್ತುಗಳಲ್ಲಿ ಸಿಗಲ್ಲ.
You can you can buy your food but not appetite. You can buy your bed but not good sleep. ಎಲ್ಲವೂ ನಾವು ಒಳಗೆ ಹುಟ್ಟಿಸ್ಕೋಬೇಕಷ್ಟೆ. ಅದು ಹೊರಗೆ ಸಿಗೋದಿಲ್ಲ, ಅಂಗಡಿಗಳಲ್ಲಿ ಸಿಗೋದಿಲ್ಲ. ದೊಡ್ಡ ಕಾರಲ್ಲಿ, ದೊಡ್ಡ ಮನೆಯಲ್ಲಿ, ದೊಡ್ಡ ಬಂಗ್ಲೋ ಅಲ್ಲಿ, ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸಲ್ಲಿ, ಮೈ ತುಂಬ ಒಡವೆ, ಒಳ್ಳೆ ಸೀರೆ, ಒಳ್ಳೆ ಬಟ್ಟೆ, ಅವೆಲ್ಲವೂ ಸಂತೋಷ ಕೊಡದೇ ಇರ್ಬೋದು. ಸಂತೋಷ ಒಂದು ಮನಸ್ಥಿತಿ ಅದು. ನಮ್ಮ ಕೊಟ್ರೇಶ್ ಆರಂಭದಲ್ಲಿ ಹೇಳ್ತಾ ಇದ್ರು, ಎಲ್ಲ ತಲೆ ಖಾಲಿ ಆಗ್ಬಿಟ್ಟವೆ ಅಂತ. ಅದಕ್ಕೆ ಯಾರೋ ದೊಡ್ಡವ್ರು ಹೇಳಿದ್ದಾರೆ, ತಲೆ ಕೂದಲೆಲ್ಲ ಉದುರೋದ್ಮೇಲೆ ಬೇಜಾರು ಮಾಡ್ಕೊಬಿಡಪ್ಪ, ಸಂತೋಷವಾಗಿರು. ಸಂತೋಷವಾಗಿರ್ಬೇಕು ಅಂತ ನಾನು ಯೋಚನೆ ಬೇರೆ ಥರ ಮಾಡಬೇಕು. ಅಯ್ಯೋ ಆವಾಗ ಇಷ್ಟೆಲ್ಲ ಕೂದಲಿತ್ತು ಇವಾಗ ಉದುರೋಯ್ತು ಅನ್ನೋಕ್ಕೆ ಬದಲು ಮಖ ತೊಳೆಯೋಕ್ಕೆ ಏರಿಯಾ ಜಾಸ್ತಿ ಸಿಕ್ತು ಅಂತ ಸಂತೋಷ ಪಟ್ಟರು. ಎಲ್ಲಿ ತನಕ ಮಖ ತೊಳಿಬೋದು ಇವಾಗ, ಸಂತೋಷ ಪಡಿ ಅಂತ. ಅದಕ್ಕೆ ಅವ್ನು ಯಾರೋ ಒಬ್ಬ, ಅಯ್ಯೋ ಅದರಲ್ಲೂ ರೋಗ ಇಲ್ಲ ಸಾರ್, ಆದರೂ ಸಂತೋಷ ಪಡಕ್ಕೆ ಏನಯ್ಯ ಮತ್ತೆ ಅಲ್ಲಿ ತನಕ ಮುಖ ತೊಳಿಬೋದು, ಇಲ್ಲ ಸಾರ್ ಮಖ ಎಲ್ಲಿ ಮುಗೀತದೆ, ತಲೆ ಎಲ್ಲಿ ಶುರು ಆಯ್ತದೆ ಸರ್, ಬಾರ್ಡರ್ ಡಿಸ್ಪ್ಯೂಟು. ನೀವು ನಾವೆಲ್ಲರೂ ಬದುಕಿನ ನೆಗೆಟಿವ್ ಸೈಡ್ ಯೋಚನೆ ಮಾಡಬೇಕು ಅಂದರೆ ಯಾವಾಗಲೂ ಸಿಗುತ್ತೆ. Let us be positive. ನಮ್ಮೊಳಗೆ ನಮ್ಮೊಳಗೆ ಒಂದು ಆತ್ಮತೃಪ್ತಿಯನ್ನು, ಸಂತೋಷನ, ಖುಷಿನ ಹುಟ್ಟಿಸ್ಕೋಬೋದು. ಒಂದು ಕತೆ ಹೇಳ್ಬಿಟ್ಟು ಮುಗಿಸ್ತೀನಿ. ಮುಲ್ಲಾ ನಾಸಿರುದ್ದೀನ್ ಹೇಳಿದ ಕಥೆ ಇದು. ರಾಬಿಯಾ ಅಂತ ಒಬ್ಬಳು ಮುದುಕಿ ಅವಳ ಮನೆ ಅಂಗಳದಲ್ಲಿ ಏನೋ ಹುಡುಕ್ತಿರ್ತಾಳೆ. ಪಕ್ಕದ ಮನೆ ಹೆಂಗಸ್ ಬಂದು ಕೇಳ್ತಾಳೆ, ಏನು ಹುಡುಕ್ತಾ ಇದೀಯಾ? ಇಲ್ಲೆಲ್ಲೋ ನನ್ನ ಸೂಜಿ ಬಿದ್ದೋಯ್ತು ಕಣೆ, ಸೂಜಿ ಹುಡುಕ್ತಾ ಇದ್ದೀನಿ. ಹೌದಾ, ನಾನು ಹುಡುಕ್ಲಾ? ಹುಡುಕು, ಯಾರು ಬೇಡ ಅಂದಿದ್ರು. ಇಬ್ಬರು ಸೇರಿ ಹುಡುಕ್ತಾರೆ, ಸೂಜಿ ಸಿಗ್ಲಿಲ್ಲ. ಅವಳು ಕೇಳ್ತಾಳೆ, ಸೂ ರಾಬಿಯಾ, ಸೂಜಿನ ಎಲ್ಲಿ ಕಳ್ಕೊಂಡೆ ನೀನು ಅಂತ. ಮನೆ ಒಳಗೆ ಕಳ್ಕೊಂಡೆ. ಮತ್ತೆ ಇಲ್ಲಿ ಯಾಕೆ ಹುಡುಕ್ತಾ ಇದೀಯಾ? ಮನೆ ಒಳಗೆ ಕತ್ಲು ಕಾಣ್ತದ, ಅಲ್ಲಿ ಬೆಳಕಲ್ಲಿ ಹುಡುಕ್ತಾ ಇದ್ದೀನಿ. ಅವಳು ಹೇಳ್ತಾಳೆ, ಮೂರ್ಖ ಹೆಂಗಸ್ ನೀನು, ಮೂರ್ಖ ಹೆಂಗಸ್ ನೀನು, ಒಳಗೆ ಕಳ್ಕೊಂಡಿದ್ದು ಹೊರಗೆ ಹುಡುಕಿದ್ರೆ ಸಿಗುತ್ತೇನೆ ಮುದುಕಿ ಅಂತಾಳೆ. ಅದಕ್ಕೆ ಅವಳು ಹೇಳ್ತಾಳೆ, ಪ್ರಪಂಚದಲ್ಲೂ ಭಾಳ ಜನ ಮೂರ್ಖರಿದ್ದಾರೆ, ಅವರು ಕೂಡ ಒಳಗೆ ಕಳ್ಕೊಂಡಿರ್ತಾರೆ, ಹೊರಗೆ ಹುಡುಕ್ತಾ ಇರ್ತಾರೆ, ಸಿಗುತ್ತಾ ಅದು? ಒಳಗೆ ಕಳ್ಕೊಂಡಿದ್ದನ್ನು ಒಳಗೆ ಹುಡುಕ್ಬೇಕು, ಹೊರಗೆ ಹುಡುಕಿದ್ರೆ ಸಿಗೋದಿಲ್ಲ. ಹೊರಗೆ ಸಂತೋಷನ ಯಾರು ಮಾರೋದಿಲ್ಲ. ಆತ್ಮೀಯರೇ, ಈ ಸಾಂಸ್ಕೃತಿಕ ಸಂಜೆ ಸಂತೋಷವಾಗಿ ಕಳೆದಿದ್ದೀವಿ. ಸಂಸ್ಕೃತಿ ಅಂದರೆ ಮ್ಯಾಥ್ಯೂ ಅರ್ನಾಲ್ಡ್ ಒಂದು ಭಾಳ ಸುಂದರವಾದ ಮಾತು ಹೇಳ್ತಾನೆ, the noble aspiration to leave the world better and happier than we found it. ಈ ಜಗತ್ತಿಗೆ ನಾವು ಬಂದಾಗ ಈ ಜಗತ್ತು ಹೇಗಿತ್ತೋ ಅದಕ್ಕಿಂತ ಹೋಗುವಾಗ ಈ ಜಗತ್ತನ್ನು ಇನ್ನೂ ಸುಂದರವಾದ ಸುಸ್ಥಿತಿಯಲ್ಲಿ ಬಿಟ್ಟು ಹೋಗಬೇಕು ಅನ್ನೋ ಮನುಷ್ಯನ ಆಕಾಂಕ್ಷೆ ಇದೆಯಲ್ಲ, ಅದನ್ನು ಅವನ ಸಂಸ್ಕೃತಿ ಅಂತ ಕರೀತಾರೆ. ನಾವೆಲ್ಲರೂ ಬಂದಾಗ ಇಲ್ಲಿ ಹೆಂಗೆ ಬಂದ್ವೋ, ಹೋಗುವಾಗ ಇಲ್ಲೊಂದು ಒಂದು ಸಂತೋಷದ ವಾತಾವರಣ ಬಿಟ್ಟು ಹೋಗಬೇಕು. ನಾವು ಈ ಜಗತ್ತಿಗೆ, ನಮ್ಮ ಮನೆಗೆ, ನಮ್ಮೂರಿಗೆ ನಾವು ಬಂದಾಗ ಹೇಗಿತ್ತು ಅದಕ್ಕಿಂತ ಅದನ್ನು ಇನ್ನಷ್ಟು ಸುಸ್ಥಿತಿಯಲ್ಲಿ ಬಿಟ್ಟು, ಇನ್ನಷ್ಟು ಚಂದವಾಗಿ, ಇನ್ನಷ್ಟು ಆನಂದವಾಗಿ ಬಿಟ್ಟು ಹೋಗಬೇಕು ಅಂತ. ಆ ಆನಂದ ಇಲ್ಲಿ ಅಲೆಯಾಡ್ತಿದ್ರೆ ನಮಗದು ಸಾರ್ಥಕದ ಭಾವ.
ಪೂಜ್ಯ ಮಹಾಸ್ವಾಮಿಗಳವರು ಇಂಥದ್ದೊಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ನಮಗೂ ಒಂದು ಅವಕಾಶ ಮಾಡಿದ್ದಾರೆ, ನಿಮಗೂ ಒಂದು ಅವಕಾಶ ಮಾಡಿದ್ದಾರೆ. ನಿಮಗೂ ಬಹಳ ದೊಡ್ಡ ಅವಕಾಶ, ನಮಗೂ ದೊಡ್ಡ ಅವಕಾಶ. ಅವರ ದಿವ್ಯಪಾದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಶಿರಬಾಗಿ ನಮಸ್ಕರಿಸಿ ನಮ್ಮ ಕಾರ್ಯಕ್ರಮ ಮುಗಿಸ್ತಿದ್ದೇವೆ. ನಮಸ್ಕಾರ, ನಮಸ್ಕಾರ.
ಕಾರ್ತೀಕ ಚಳಿಯಲ್ಲಿದ್ದ ನಮಗೆಲ್ಲ ಹಾಸ್ಯದ ಮೂಲಕ ಚಳಿ ಬಿಡಿಸಿ ನಗೆ ಕಾರ್ತೀಕ ಜ್ಯೋತಿ ಹಚ್ಚಿದ ಖ್ಯಾತ ವಾಗ್ಮಿಗಳು, ಚಿಂತಕರು ಆದಂತಹ ಶರಣ ಕೃಷ್ಣೇಗೌಡ ಸರ್ ಅವರಿಗೆ ಅಭಿಮಾನಪೂರ್ವಕ ಕೃತಜ್ಞತೆಗಳು. ಉತ್ತರ ಕರ್ನಾಟಕದ ಹಾಸ್ಯ ಸೊಗಡನ್ನು ಅತ್ಯಂತ ಮನೋಜ್ಞವಾಗಿ ಉಣಬಡಿಸಿದ ಡಾಕ್ಟರ್ ಬಸವರಾಜ್ ಬೆಣ್ಣೆ ಸರ್ ಅವರು ಅವರಿಗೂ ಕೂಡ ಅಭಿಮಾನಪೂರ್ವಕವಾದಂತಹ ಕೃತಜ್ಞತೆಗಳು. ಗ್ರಾಮೀಣ ಹಾಸ್ಯದ ಜೊತೆ ವಿಭಿನ್ನ ಶೈಲಿಯ ಮೌಖಿಕ ವಾದ್ಯ ವಾದ್ಯ ಸಂಗೀತವನ್ನು ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಉಣಬಡಿಸಿದ ಶರಣ ಕೋಗಳಿ ಕೊಟ್ರೇಶ್ ಸರ್ ಅವರಿಗೆ ಅತ್ಯಂತ ಅಭಿಮಾನಪೂರ್ವಕ ಕೃತಜ್ಞತೆಗಳು.